ನಮಸ್ಕಾರ ಭಕ್ತರೇ, ತಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಹಬ್ಬವು ದೇವಿಯ 9 ರೂಪಗಳ ಆರಾಧನೆಗೆ ಸಮರ್ಪಿತವಾಗಿದೆ. ಪ್ರತಿದಿನವೂ ಒಂದೊಂದು ಅವತಾರದ ವಿಶೇಷ ಮಹಿಮೆ ಇದೆ. ನವರಾತ್ರಿಯ ದ್ವಿತೀಯ ದಿನ ಅಂದರೆ ಎರಡನೇ ದಿನ ತಪಸ್ಸು ಮತ್ತು ತಾಳ್ಮೆಯ ಪ್ರತೀಕವಾದ ಶ್ರೀ brahmacharini ದೇವಿಯನ್ನು ಪೂಜಿಸಲಾಗುತ್ತದೆ. ಅವಳ ಆರಾಧನೆಯಿಂದ ನಮ್ಮಲ್ಲಿ ಧೈರ್ಯ, ಜ್ಞಾನ ಹಾಗೂ ಭಕ್ತಿಯಲ್ಲಿ ಸ್ಥೈರ್ಯ ಬರುತ್ತದೆ. ಈಗ brahmacharini ದೇವಿಯ ಕಥೆ, ಪೂಜಾ ವಿಧಾನ ಮತ್ತು ಆರಾಧನೆಯ ಮಹತ್ವವನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದೇ ರೀತಿಯ ಉಪಯುಕ್ತ ಸಂದೇಶಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇರ್ತೀವಿ. brahmacharini ದೇವಿ shailputri ಯ ನಂತರದ ದ್ವಿತೀಯ ಅವತಾರ. ಅವಳು ತಪಸ್ಸು ಮತ್ತು ನಿಯಮದ ಪ್ರತೀಕ. ಪುರಾಣಗಳಲ್ಲಿ ಹೇಳಿರುವಂತೆ ಪಾರ್ವತೀದೇವಿ ಶಿವನನ್ನು ಪತಿ ಮಾಡಿಕೊಳ್ಳಬೇಕೆಂದು ಸಂಕಲ್ಪ ಮಾಡಿದಳು. ಆ ಸಂಕಲ್ಪಕ್ಕಾಗಿ ಅವಳು ಕಠಿಣ ತಪಸ್ಸನ್ನು ಅನುಸರಿಸಿದಳು. ಹಣ್ಣು, ಬೇರು, ಎಲೆಗಳನ್ನು ತಿಂದಳು. ಕೆಲವೊಮ್ಮೆ ಕೇವಲ ಗಾಳಿಯನ್ನು ಸೇವಿಸಿ ಬದುಕಿದಳು. ಅದರ ಪರಿಣಾಮವಾಗಿ ಅವಳ ರೂಪದಲ್ಲಿ ತಪಸ್ಸಿನ ತೇಜಸ್ಸು ಹೊಳೆಯಿತು. brahmacharini ದೇವಿಯ ಅವತಾರದ ಸ್ವರೂಪ ನೋಡೋದಾದರೆ ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲ, ಕಾಲಿನಲ್ಲಿ ನಡಿಗೆಯ ಚಲನೆ, ತಪಸ್ಸಿನ ಮಾರ್ಗದಲ್ಲಿ ಸಾಗುತ್ತಿರುತ್ತಾಳೆ. ಮುಖದಲ್ಲಿ ತಾಳ್ಮೆ, ಶಾಂತಿ ಮತ್ತು ಭಕ್ತಿ. ಅವಳು ತ್ಯಾಗ, ಧೈರ್ಯ ಮತ್ತು ಅಧ್ಯಯನದ ಪ್ರತೀಕ. ಈ ದಿನವನ್ನು ದೇಶದಾದ್ಯಂತ ಬಗೆ ಬಗೆಯ ರೀತಿಗಳಲ್ಲಿ ಆರಾಧಿಸುತ್ತಾರೆ. ಭಕ್ತರು ಉಪವಾಸದಿಂದ, ಸರಳ ಆಹಾರದಿಂದ ದೇವಿಯನ್ನು ಆರಾಧಿಸುತ್ತಾರೆ. ಹೂವು, ದೀಪ, ನೈವೇದ್ಯಗಳೊಂದಿಗೆ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. durgapuja ಯ ಅಂಗವಾಗಿ ದೇವಿಯನ್ನು ವಿಶೇಷ ಹೂವುಗಳಿಂದ ಅಲಂಕರಿಸುತ್ತಾರೆ. ಇವುಗಳ ಮೂಲಕ brahmacharini ದೇವಿಯನ್ನು ಸ್ಮರಿಸುತ್ತಾರೆ. ಈ ದಿನದ ಪೂಜಾ ವಿವರಗಳು. ಈ ವರ್ಷದಲ್ಲಿ ನವರಾತ್ರಿಯ ಎರಡನೇ ದಿನ ಸೆಪ್ಟೆಂಬರ್ 22ರಂದು ಶುಭ ಪೂಜೆಯ ಸಮಯಗಳನ್ನು ನೋಡೋಣ. ಬೆಳಗಿನ ಮುಂಜಾನೆ ಬ್ರಹ್ಮ ಮುಹೂರ್ತ ಬೆಳಗಿನ ಜಾವದ ಸುಮಾರು 4:45ರಿಂದ ಹಿಡಿದು 5:30ರವರೆಗೆ ಧ್ಯಾನ, ಮಂತ್ರ ಮತ್ತು ಜಪಕ್ಕೆ ಉತ್ತಮ. ಬೆಳಗ್ಗೆ 9ರಿಂದ 10:30ವರೆಗೆ ಮನೆಯ ಪೂಜೆಗೆ ಉತ್ತಮವಾಗಿರುತ್ತದೆ. ಮಧ್ಯಾಹ್ನದಲ್ಲಿ ಪೂಜೆ ಮಾಡಲು ಬಯಸುವವರು ಅಭಿಜಿತ್ ಮುಹೂರ್ತ ಅಂದರೆ ಮಧ್ಯಾಹ್ನ 11:55ರಿಂದ 12:43ರವರೆಗೆ ಮಾಡಬಹುದು. ಇನ್ನು ಸಂಧ್ಯಾ ಸಮಯದಲ್ಲಿ ಪೂಜೆ ಮಾಡಲು ಇಚ್ಛಿಸುವವರು ಸಂಜೆ 6ರಿಂದ 7:30ರವರೆಗೆ ದೀಪಾರಾಧನೆಯನ್ನು ಮಾಡಬಹುದು. ಯಾವ ಸಮಯದಲ್ಲಾದರೂ ಭಕ್ತಿಯಿಂದ ಮಾಡಿದ ಪೂಜೆಗೆ ಫಲ ದೊರೆಯುತ್ತದೆ. ಈ ದಿನದಲ್ಲಿ ಮುಖ್ಯವಾಗಿ ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು? ಕೆಂಪು ಅಂದರೆ ಶಕ್ತಿ ಮತ್ತು ಉತ್ಸಾಹದ ಪ್ರತೀಕ. ಕೆಂಪು ಇಲ್ಲವಾದರೆ ಗುಲಾಬಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಪುರುಷರು ಕೆಂಪು ಅಥವಾ ಕೇಸರಿ ಅಂಗಿ ಅಥವಾ ಕಂದು ಬಟ್ಟೆಯನ್ನು ಧರಿಸಬಹುದು. ಈ ದಿನ ಯಾವ ರೀತಿಯ ನೈವೇದ್ಯಗಳನ್ನು ಅರ್ಪಿಸಬೇಕು ಎಂದರೆ ಮುಖ್ಯವಾಗಿ ಬೆಲ್ಲದ ಪಾಯಸ, ಬೆಲ್ಲದ ನೀರು ಮತ್ತು ಹಣ್ಣುಗಳು. ಇದಕ್ಕೆ ಪರ್ಯಾಯವಾಗಿ ಅಕ್ಕಿ ಪಾಯಸ, ಗೋಧಿ ಪಾಯಸ, ಕೊಬ್ಬರಿ ಬೆಲ್ಲ ಮಿಶ್ರಣ ಅಥವಾ ಸರಳವಾಗಿ ಒಂದು ಹಣ್ಣು ಅಥವಾ ತುಪ್ಪ ಬೆಲ್ಲವನ್ನು ಸಮರ್ಪಿಸಬಹುದು. ಒಟ್ಟಾರೆಯಾಗಿ ತಾವು ಮಾಡುವ ನೈವೇದ್ಯ ಸಿಹಿಪೂರಕವಾಗಿರಬೇಕು. ಈ ದಿನದಲ್ಲಿ ಅರ್ಪಿಸಬೇಕಾಗಿರುವಂತಹ ಹೂವುಗಳು ಯಾವ್ಯಾವುದಂದರೆ ಮುಖ್ಯವಾಗಿ ಕೆಂಪು ದಾಸವಾಳ ಅಥವಾ ಕೆಂಪು ಬಣ್ಣದ ಗುಲಾಬಿ, ಕೆಂಪು ಕನಕಾಂಬರ ಅಥವಾ ಕೆಂಪು ಬಣ್ಣ ಹೊಂದಿರುವಂತಹ ಯಾವುದೇ ಹೂಗಳನ್ನು ಅರ್ಪಿಸಬಹುದು. ಇನ್ನು ಮನೆ ಅಲಂಕಾರವನ್ನು ಹೇಗೆ ಮಾಡಬೇಕಂದ್ರೆ, ಮನೆಯಲ್ಲಿ ತೋರಣ ಹಾಕಿ ಹೂವಿನ ಮಾಲೆಯಿಂದ ಬಾಗಿಲಿಗೆ ಅಲಂಕರಿಸಬೇಕು. ದೀಪ ಮತ್ತು ಕೆಂಪು ವಸ್ತ್ರದಿಂದ ದೇವಿಯ ಅಲಂಕಾರ ಮಾಡಬೇಕು. ಹಣ್ಣಿನ ತಟ್ಟೆ, ಹೂವಿನ ಎಲೆಗಳಿಂದಲೂ ಅಲಂಕಾರ ಮಾಡಬಹುದು. ಈ ದಿನದಂದು ಮುಖ್ಯವಾಗಿ ಕನ್ಯಾ ಪೂಜೆಯನ್ನು ಮಾಡಬೇಕಾಗುತ್ತದೆ. brahmacharini ದೇವಿ ತನ್ನ ಬಾಲ್ಯದಿಂದಲೇ ತಪಸ್ವಿಯಾಗಿ ಬೆಳೆದಿದ್ದರಿಂದ, ಕನ್ಯೆಯಾಗಿಯೇ ಉಳಿದಿದ್ದರಿಂದ ಕನ್ಯಾ ಪೂಜೆಯು ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಯಾವ ಯಾವ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಕನ್ಯಾ ಪೂಜೆಯನ್ನು ಸಲ್ಲಿಸಿದರೆ ಅದು ವಿಶೇಷವಾಗಿರುತ್ತದೆ ಎಂದರೆ, 2ರಿಂದ 10 ವರ್ಷದ ವಯಸ್ಸಿನ ಬಾಲಕಿಯರನ್ನು ಮನೆಗೆ ಕರೆದು ಪೂಜಿಸಬಹುದು. 2ರಿಂದ 3 ವರ್ಷದ ಕುಮಾರಿಯರಿಗೆ ಪೂಜೆ ಸಲ್ಲಿಸೋದ್ರಿಂದ ದೇವಿ ನಿಮಗೆ ಆರೋಗ್ಯದ ಆಶೀರ್ವಾದ ನೀಡುತ್ತಾರೆ. 4ರಿಂದ 6 ವರ್ಷದ ರೋಹಿಣಿ ಕನ್ಯೆಯರನ್ನು ಪೂಜಿಸುವುದರಿಂದ ವಿದ್ಯಾ ಮತ್ತು ಆಯುಷ್ಯ ದೊರೆಯುತ್ತದೆ. 7ರಿಂದ 8 ವರ್ಷದ ಕಲಿಕಾ ಕನ್ಯೆಯರನ್ನು ಪೂಜಿಸುವುದರಿಂದ ಜ್ಞಾನ ಮತ್ತು ಶಿಕ್ಷಣ ದೊರೆಯುತ್ತದೆ. 9ರಿಂದ 10ನೇ ವರ್ಷದ ಸುಭದ್ರ ಕನ್ಯೆಯರನ್ನು ಪೂಜಿಸುವುದರಿಂದ ಸಮೃದ್ಧಿ ಮತ್ತು ಧೈರ್ಯ ದೊರೆಯುತ್ತದೆ. ಇವುಗಳ ಜೊತೆಗೆ ಅವರ ಪಾದ ಪೂಜೆಯನ್ನು ಮಾಡಿ ಅವರಿಗೆ ಹೂವು, ಹಣ್ಣು, ಸಿಹಿ ಮತ್ತು ಉಡುಗೊರೆ ನೀಡಿ ಅವರಿಂದ ಆಶೀರ್ವಾದ ಪಡೆಯಬೇಕಾಗುತ್ತದೆ. ಇನ್ನು brahmacharini ದೇವಿಯ ಪೂಜೆಯ ವೇಳೆಯಲ್ಲಿ ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ಈ ಮಂತ್ರವನ್ನು ಸಾಕಷ್ಟು ಬಾರಿ ಅಥವಾ ಕನಿಷ್ಠ 108 ಬಾರಿ ಜಪಿಸಬೇಕಾಗುತ್ತದೆ. ಇದರೊಂದಿಗೆ ಇನ್ನೊಂದು ಮಂತ್ರವನ್ನು ಕೂಡ ಪಠಿಸಬಹುದು. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ.
ಇನ್ನು ನವರಾತ್ರಿಯ ಎರಡನೇ ದಿನದ ಪೂಜೆಗಳನ್ನು ಸಲ್ಲಿಸುವ ವೇಳೆ ಯಾವ ಯಾವ ರಾಶಿ ನಕ್ಷತ್ರದಲ್ಲಿ ಯಾವ ಫಲಗಳು ದೊರೆಯುತ್ತವೆ? ಈ ವರ್ಷದಲ್ಲಿ ಮೇಷ, ವೃಷಭ, ಮಕರ ರಾಶಿಯವರಿಗೆ brahmacharini ದೇವಿಯ ಪೂಜೆ ವಿಶೇಷ ಫಲಕಾರಿಯಾಗಿದೆ. ಮೃಗಶಿರ, ಹಸ್ತ, ಸ್ವಾತಿ ನಕ್ಷತ್ರದವರು
ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ.
ಆಶ್ಲೇಷ, ಶ್ರವಣ ನಕ್ಷತ್ರದವರು ಧೈರ್ಯ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕೇವಲ ಈ ರಾಶಿ ನಕ್ಷತ್ರಗಳನ್ನು ಹೊಂದಿರುವವರಿಗೆ ಮಾತ್ರವೇ ಅಲ್ಲದೆ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ಯಾರು ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸುತ್ತಾರೋ brahmacharini ದೇವಿ ಖಂಡಿತವಾಗಿ ಆಶೀರ್ವಾದ ಮಾಡುತ್ತಾರೆ. ಒಟ್ಟಾರೆಯಾಗಿ ಇಂದು ಕೆಂಪು ಜಪಾ ಹೂವನ್ನು ದೇವಿಗೆ ಅರ್ಪಿಸಿ, ಬೆಲ್ಲದ ಪಾಯಸ ಅಥವಾ ಸರಳ ಹಣ್ಣು ನೈವೇದ್ಯವನ್ನು ಸಮರ್ಪಿಸಿ, ಕನ್ಯಾ ಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡೆಯಿರಿ.
brahmacharini ದೇವಿಯ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಧೈರ್ಯ, ತಾಳ್ಮೆ ಮತ್ತು ಯಶಸ್ಸು ನೆಲೆಸಲಿ. ಎಲ್ಲರಿಗೂ.